ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಕನ್ನಡ ವಿಷಯದ ಭಾಗ ಎರಡರಲ್ಲಿನ ಎರಡನೇ ಗದ್ಯವಾದ ಗಂಧರ್ವ ಸೇನಾ ಎಂಬ ಗದ್ಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೆಗಳನ್ನು ನೋಡೋಣ ಮಕ್ಕಳೇ. ಅ ಮುಖ್ಯ ಪ್ರಶ್ನೆ, ಸರಿಯಾದ ಪದಗಳನ್ನು ಆಯ್ಕೆ ಮಾಡಿ ಬಿಟ್ಟ ಸ್ಥಳ ತುಂಬಿರಿ. ಮೊದಲ ಬಿಟ್ಟ ಸ್ಥಳ, ರಾಜನು ಡ್ಯಾಶ್ವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ನೋಡಿ, ಇಲ್ಲಿ ಆವರಣದಲ್ಲಿ ಕೆಲವು ಪದಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಇದರಲ್ಲಿ ಸರಿಯಾದ ಪದವನ್ನು ನೀವು ಆರಿಸಿ ಬರಿಬೇಕು. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿದ. ನಂತರ ಎರಡನೆಯ ಬಿಟ್ಟ ಸ್ಥಳ, ಸೇವಕಿ ಡ್ಯಾಶ್ ಬುದ್ಧಿಯವಳು. ಇದಕ್ಕೆ ಸೂಕ್ತ ಪದ ಚುರುಕು. ಸೇವಕಿ ಚುರುಕು ಬುದ್ಧಿಯವಳು. ಮೂರನೆಯ ಬಿಟ್ಟ ಸ್ಥಳ, ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ಡ್ಯಾಶ್ ಹೇಳಿದ. ಇದಕ್ಕೆ ಸೂಕ್ತ ಪದ ನಿಜಾಂಶ. ಮಂತ್ರಿ ಅರಮನೆಗೆ ಬಂದು ರಾಜನ ಕಾಲಿಗೆ ಬಿದ್ದು ನಿಜಾಂಶ ಹೇಳಿದ. ನಂತರ ನಾಲ್ಕನೆಯ ಬಿಟ್ಟ ಸ್ಥಳ, ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಡ್ಯಾಶ್. ಇದಕ್ಕೆ ಸೂಕ್ತ ಪದ ಮಂತ್ರಿ. ರಾಜನಿಗೆ ಗಂಧರ್ವಸೇನ ತೀರಿದ ವಿಷಯ ತಿಳಿಸಿದ್ದು ಮಂತ್ರಿ. ಐದನೆಯ ಬಿಟ್ಟ ಸ್ಥಳ, ಅಂತಃಪುರ ಇದರ ಅರ್ಥ ಡ್ಯಾಶ್. ಅಂತಃಪುರ ಅಂದರೆ ರಾಣಿವಾಸ. ಅಂತಃಪುರ ಇದರ ಅರ್ಥ ರಾಣಿವಾಸ. ನಂತರ ಆ ಮುಖ್ಯ ಪ್ರಶ್ನೆ, ಈ ಪದಗಳ ಅರ್ಥ ಬರೆಯಿರಿ. ಗಮನಿಸಿ ಮಕ್ಕಳೇ, ಇಲ್ಲಿ ನಾಲ್ಕು ಪದಗಳನ್ನು ಕೊಟ್ಟಿದ್ದಾರೆ. ಆ ನಾಲ್ಕು ಪದಗಳ ಅರ್ಥಗಳನ್ನು ನೀವು ಬರೀಬೇಕು. ಮೊದಲ ಪದ ನಿಟ್ಟುಸಿರು, ದೀರ್ಘವಾಗಿ ಬಿಡುವ ಉಸಿರು. ಪರಿಸಮಾಪ್ತಿ ಇದರ ಅರ್ಥ ಮುಕ್ತಾಯ. ಮೂರನೆಯ ಪದ ಮಾರ್ನುಡಿ. ಮಾರ್ನುಡಿ ಅಂದರೆ ಪ್ರತಿಯಾಗಿ ಮಾತನಾಡು. ನಾಲ್ಕನೆಯ ಪದ ಉದ್ಗರಿಸು. ಉದ್ಗರಿಸು ಅಂದರೆ ಹೇಳು. ಈ ಮುಖ್ಯ ಪ್ರಶ್ನೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಮಂತ್ರಿ ಅಳುತ್ತಾ ರಾಜನ ಬಳಿ ಏನೆಂದು ಹೇಳಿದ? ಉತ್ತರ, ಮಂತ್ರಿ ಅಳುತ್ತಾ ರಾಜನ ಬಳಿ ಬಂದು ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಹೇಳಿದ. ಪ್ರಶ್ನೆ ಎರಡು, ಗಂಧರ್ವಸೇನ ಯಾರು? ಉತ್ತರ, ಗಂಧರ್ವಸೇನ ಮಡಿವಾಳ್ತಿಯ ಪ್ರೀತಿಯ ಕತ್ತೆಯಾಗಿತ್ತು. ಪ್ರಶ್ನೆ ಮೂರು, ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ಯಾರಿಗೆ ಹೇಳಿದ? ಉತ್ತರ, ಗಂಧರ್ವಸೇನ ತೀರಿಕೊಂಡ ವಿಷಯವನ್ನು ರಾಜ ರಾಣಿವಾಸದವರಿಗೆ ಹೇಳಿದನು. ಪ್ರಶ್ನೆ ನಾಲ್ಕು, ರಾಣಿಯ ಸೇವಕಿ ಏನೆಂದು ಆಲೋಚನೆ ಮಾಡಿದಳು? ಉತ್ತರ, ರಾಣಿಯ ಸೇವಕಿ ನಮ್ಮ ಮಹಾರಾಜರಿಗೂ ಆ ಗಂಧರ್ವಸೇನರಿಗೂ ಏನು ಸಂಬಂಧ ಎಂದು ಆಲೋಚನೆ ಮಾಡಿದಳು. ಪ್ರಶ್ನೆ ಐದು, ರಾಣಿಯರು ನಗಲು ಕಾರಣವೇನು? ಉತ್ತರ, ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕಾಗಿ ರಾಣಿಯರು ನಕ್ಕರು.
ಈ ಮುಖ್ಯ ಪ್ರಶ್ನೆ, ಕೆಳಗಿನ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ರಾಜನ ಒಡ್ಡೋಲಗದಲ್ಲಿ ನಡೆದ ಪ್ರಸಂಗವನ್ನು ವಿವರಿಸಿ. ಉತ್ತರ, ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ ಎಂದು ಉದ್ಗರಿಸುತ್ತಾ ಮೂರ್ಛೆ ಹೋದನು. ರಾಜನು ಒಡ್ಡೋಲಗವನ್ನು ಅಲ್ಲಿಗೆ ಪರಿಸಮಾಪ್ತಿಗೊಳಿಸಿ ಕಣ್ಣೀರು ಸುರಿಸುತ್ತಾ ಗಂಧರ್ವಸೇನರ ಆತ್ಮಶಾಂತಿಗಾಗಿ ನಾಲ್ಕು ದಿನಗಳ ಕಾಲ ರಾಜ್ಯಾದ್ಯಂತ ಎಲ್ಲರೂ ಶೋಕಾಚರಣೆ ಮಾಡಬೇಕೆಂದು ಆಜ್ಞಾಪಿಸಿದನು. ಮಂತ್ರಿಯ ಆರೈಕೆಗೆ ವೈದ್ಯರನ್ನು ಕರೆಸಿ ಉಪಚರಿಸುವಂತೆ ರಾಜಭಟರಿಗೆ ತಿಳಿಸಿ ರಾಜ ಅಂತಃಪುರಕ್ಕೆ ಬಂದು ಅಲ್ಲಿಯೂ ಕರಳು ಕಿತ್ತು ಬರುವಂತೆ ಅಳತೊಡಗಿದನು. ಪ್ರಶ್ನೆ ಎರಡು, ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮಂತ್ರಿಯು ಮಾಡಿದ ಪ್ರಯತ್ನಗಳೇನು? ಉತ್ತರ, ಗಂಧರ್ವಸೇನ ಯಾರು ಎಂಬುದನ್ನು ತಿಳಿಯಲು ಮಂತ್ರಿಯು ಸೇನಾಪಡೆಯ ಮುಖ್ಯಸ್ಥನನ್ನು ಕಂಡು ಗಂಧರ್ವಸೇನ ಯಾರು ಎಂದು ಪ್ರಶ್ನಿಸಿದ. ಆಗ ಪಡೆಯ ಮುಖ್ಯಸ್ಥ, ನನಗೂ ತಿಳಿದಿಲ್ಲ, ನನ್ನ ಹೆಂಡತಿ ಈ ವಿಷಯವನ್ನು ತಿಳಿಸಿದಳು ಎಂದು ಹೇಳಿದನು. ನಂತರ ಅವನ ಹೆಂಡತಿಯನ್ನು ವಿಚಾರಿಸಿದಾಗ ಈ ವಿಷಯವು ಮಡಿವಾಳ್ತಿಯಿಂದ ತಿಳಿಯಿತು ಎಂದು ಹೇಳಿದಳು. ಮಂತ್ರಿ ಮಡಿವಾಳ್ತಿಯನ್ನು ವಿಚಾರಿಸಿದಾಗ ಗಂಧರ್ವಸೇನ ನನ್ನ ಪ್ರೀತಿಯ ಕತ್ತೆ ಎಂದು ಹೇಳಿದಳು. ಹೀಗೆ ಹಲವು ಪ್ರಯತ್ನಗಳ ನಂತರ ಗಂಧರ್ವಸೇನ ಯಾರು ಎಂಬುದು ತಿಳಿಯಿತು. ನಂತರ ಉ ಮುಖ್ಯ ಪ್ರಶ್ನೆ, ಸಂದರ್ಭ ಸಹಿತ ವಿವರಿಸಿ. ಮೊದಲ ಸಂದರ್ಭ, ಮಹಾರಾಜರೇ, ಗಂಧರ್ವಸೇನರು ತೀರಿಕೊಂಡರಂತೆ. ಆಯ್ಕೆ, ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ರಾಜ ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಈ ಮೇಲಿನ ಮಾತನ್ನು ಅಳುತ್ತಾ ಮಹಾರಾಜರಿಗೆ ತಿಳಿಸಿದನು. ವಿವರಣೆ, ಮಹಾರಾಜರು ಒಡ್ಡೋಲಗದಲ್ಲಿದ್ದಾಗ ಅವನ ಮಂತ್ರಿ ಗಟ್ಟಿಯಾಗಿ ಅಳುತ್ತಾ ಬಂದು ಸಿಂಹಾಸನವನ್ನು ಚುಂಬಿಸಿ ಭೂಮಿಯನ್ನು ಮುಟ್ಟಿ ನಮಸ್ಕರಿಸಿ ತನ್ನ ನಾಲಿಗೆಯನ್ನು ಉದ್ದ ಮಾಡಿ ಮೇಲಿನ ಮಾತನ್ನು ಹೇಳುವನು. ಎರಡನೆಯ ಸಂದರ್ಭ, ಸ್ವಾಮಿ, ಅವರು ಯಾರು, ಏನಾಗಿದ್ದರು ಎಂದು ನನಗೆ ತಿಳಿಯದು. ಆಯ್ಕೆ, ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಮಂತ್ರಿಯು ಸೇನಾಪಡೆಯ ಮುಖ್ಯಸ್ಥನನ್ನು ಕೇಳಿದಾಗ ಮೇಲಿನಂತೆ ಗಂಧರ್ವಸೇನರ ಬಗ್ಗೆ ಹೇಳುವನು. ವಿವರಣೆ, ರಾಜನು ಗಂಧರ್ವಸೇನ ಯಾರು ಎಂದು ತಿಳಿದು ಬರಲು ತಿಳಿಸಿದಾಗ ಮಂತ್ರಿಯು ಸೇನಾಪಡೆಯ ಮುಖ್ಯಸ್ಥನಲ್ಲಿ ಗಂಧರ್ವಸೇನನ ಬಗ್ಗೆ ವಿಚಾರಿಸಿದಾಗ ಅವರು ಯಾರು, ಏನಾಗಿದ್ದರೆಂದು ನನಗೆ ಗೊತ್ತಿಲ್ಲ, ನನ್ನ ಹೆಂಡತಿ ಹೇಳಿದ ವಿಷಯವನ್ನು ನಾನು ನಿಮಗೆ ತಿಳಿಸಿದೆ ಎಂದು ಹೇಳುವನು.
ಮೂರನೆಯ ಸಂದರ್ಭ, ನಿನ್ನೆ ರಾತ್ರಿ ಕಣ್ಣು ಮುಚ್ಕೊಂಡ್ಬಿಟ್ಟ. ಆಯ್ಕೆ, ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಮೇಲಿನ ವಾಕ್ಯವನ್ನು ಮಡಿವಾಳ್ತಿ ತನ್ನ ಗಂಧರ್ವಸೇನ ಎಂಬ ಕತ್ತೆ ತೀರಿ ಹೋದ ಬಗ್ಗೆ ಮಂತ್ರಿಪಡೆಗೆ ತಿಳಿಸಿದಳು. ವಿವರಣೆ, ಮಡಿವಾಳ್ತಿಯು ತನ್ನ ಕತ್ತೆಗೆ ಗಂಧರ್ವಸೇನ ಎಂದು ಹೆಸರಿಟ್ಟಿರುತ್ತಾಳೆ. ಊರಿನಲ್ಲಿ ಗಂಧರ್ವಸೇನರು ತೀರಿ ಹೋದರಂತೆ ಎಂಬ ಸುದ್ದಿ ಹರಡಿದಾಗ ಮಂತ್ರಿ, ಪಡೆಯ ಮುಖ್ಯಸ್ಥ ಹಾಗೂ ಆತನ ಹೆಂಡತಿ ಇವರೆಲ್ಲರೂ ಮಡಿವಾಳ್ತಿಯ ಮನೆಗೆ ಹೋಗಿ ವಿಚಾರಿಸಿದಾಗ ಗಂಧರ್ವಸೇನ ಎಂಬ ಪ್ರೀತಿಯ ಕತ್ತೆ ನಿನ್ನೆ ರಾತ್ರಿ ತೀರಿ ಹೋಯಿತೆಂದು ದುಃಖದಿಂದ ವಿವರಿಸುವಳು. ನಾಲ್ಕನೆಯ ವಾಕ್ಯ, ನಾಲ್ಕನೆಯ ಸಂದರ್ಭ, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು. ಆಯ್ಕೆ, ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾದ ಗಂಧರ್ವಸೇನ ಎಂಬ ಪಾಠದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಈ ಕಥೆಯ ಸಂಕಲನಕಾರರು ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನದ ಕುರಿತು ಈ ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ. ವಿವರಣೆ, ಮಡಿವಾಳ್ತಿಯು ತನ್ನ ಕತ್ತೆಗೆ ಗಂಧರ್ವಸೇನ ಎಂದು ಹೆಸರಿಟ್ಟಿದ್ದು ಅದು ತೀರಿ ಹೋದಾಗ ಮಂತ್ರಿಯು ಗಂಧರ್ವಸೇನರು ತೀರಿ ಹೋದರಂತೆ ಎಂದು ರಾಜನಿಗೆ ತಿಳಿಸಿದಾಗ ರಾಜ ವಿಚಾರಿಸದೆ ಶೋಕಾಚರಣೆ ಮಾಡುವಂತೆ ತಿಳಿಸಿದ್ದನು. ಸಂಕಲನಕಾರರು ಹಾಸ್ಯಮಯವಾಗಿ ಈ ಮೇಲಿನಂತೆ ಹೇಳಿದ್ದಾರೆ. ನಂತರ ಉ ಮುಖ್ಯ ಪ್ರಶ್ನೆ, ಕೆಳಗಿನವುಗಳನ್ನು ನುಡಿಗಟ್ಟು, ಗಾದೆ, ಒಗಟುಗಳಾಗಿ ವಿಂಗಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಇಲ್ಲಿ ಗಮನಿಸಿ, ಇಲ್ಲಿ ನುಡಿಗಟ್ಟುಗಳು ಇವೆ, ಗಾದೆ ಮಾತುಗಳು ಇವೆ, ಒಗಟುಗಳು ಸಹ ಇವೆ ಮಕ್ಕಳೇ. ಅವುಗಳನ್ನು ನೀವು ಪ್ರತ್ಯೇಕವಾಗಿ ಪಟ್ಟಿ ಮಾಡಬೇಕು. ನುಡಿಗಟ್ಟುಗಳು: ಮೂಗು ತೋರಿಸು, ಕಾಲಿಗೆ ಬುದ್ಧಿ ಹೇಳು, ಬೆನ್ನಿಗೆ ಚೂರಿ ಹಾಕು, ತಲೆ ಹಾಕು, ಕರಳು ಹಿಂಡು. ನಂತರ ಗಾದೆಗಳು: ಕೇಳಿದ ಕಿವಿ ಊರಿಗೆ ಮಾರಿ ತಂದಿತು, ಒಂದು ಕುರಿ ಹಳ್ಳಕ್ಕೆ ಬಿದ್ದರೆ ಎಲ್ಲ ಬಿದ್ದವು, ಮುಚ್ಚಿಟ್ಟಿದ್ದು ಮಣ್ಣಿನ ಪಾಲು. ಒಗಟುಗಳು: ದಾಸ್ ಬುರುಡೆ ದೌಲತ್ ಬುರುಡೆ, ಲೋಕಕ್ಕೆಲ್ಲ ಎರಡೇ ಬುರುಡೆ. ನಂತರ ಚಿನ್ನದ ಪೆಟ್ಟಿಗೆಯಲ್ಲಿ ಬೆಳ್ಳಿ ಲಿಂಗ. ನಂತರ ಚಿಕ್ಕ ತೋಟ ಚೂರು ಕಸ ಬಿದ್ದರೆ ಹಾಳು. ಪಠ್ಯಪುಸ್ತಕದಲ್ಲಿ ವ್ಯಾಕರಣದ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಆ ವ್ಯಾಕರಣದ ಮಾಹಿತಿಯನ್ನು ತಿಳಿಯಿರಿ. ನಂತರ ಅಭ್ಯಾಸದ ಪ್ರಶ್ನೆಗಳನ್ನು ಗಮನಿಸಿ. ಅ ಮುಖ್ಯ ಪ್ರಶ್ನೆ, ವಚನ ಬದಲಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ, ಗಿಡ ಏಕವಚನದಲ್ಲಿದೆ ಅಲ್ವಾ, ಬಹುವಚನದಲ್ಲಿ ಬರೀಬೇಕು. ಗಿಡಗಳು. ತಮ್ಮಂದಿರು, ತಮ್ಮಂದಿರು ಅನ್ನೋದು ಬಹುವಚನದಲ್ಲಿದೆ ಮಕ್ಕಳೇ, ಏಕವಚನದಲ್ಲಿ ಬರೆದಾಗ ತಮ್ಮ. ನಂತರ ಪತ್ರಗಳು, ಇದು ಸಹ ಬಹುವಚನದಲ್ಲಿದೆ, ಏಕವಚನದಲ್ಲಿ ಬರೆದಾಗ ಪತ್ರ. ನಂತರ ನಾಲ್ಕನೆಯ ಪದ ಮಗು, ಇದು ಏಕವಚನದಲ್ಲಿದೆ, ಇದನ್ನು ಬಹುವಚನದಲ್ಲಿ ಬರೆದಾಗ ಮಕ್ಕಳು. ನಂತರ ಆ ಮುಖ್ಯ ಪ್ರಶ್ನೆ, ಪುಲ್ಲಿಂಗ ಅಥವಾ ಸ್ತ್ರೀಲಿಂಗ ರೂಪಕ್ಕೆ ಪರಿವರ್ತಿಸಿ ಬರೆಯಿರಿ. ಗಮನಿಸಿ ಮಕ್ಕಳೇ, ಅವನು ಅವನು ಅನ್ನೋದು ಪುಲ್ಲಿಂಗ, ಸ್ತ್ರೀಲಿಂಗ ರೂಪ ಅವಳು. ಇವಳು ಇವನು, ಗೌಡತಿ ಗೌಡ, ಶರಣ ಶರಣೆ. ನಂತರ ಈ ಮುಖ್ಯ ಪ್ರಶ್ನೆ, ಕೆಳಗಿನವುಗಳಿಗೆ ನಾಲ್ಕು ಉದಾಹರಣೆಗಳನ್ನು ಕೊಡಿರಿ. ಗಮನಿಸಿ ಮಕ್ಕಳೇ, ಇಲ್ಲಿ ಅನ್ವರ್ಥನಾಮ, ರೂಢನಾಮ ಹಾಗೂ ಅಂಕಿತನಾಮ ಕೊಟ್ಟಿದ್ದಾರೆ. ಇವುಗಳಿಗೆ ಉದಾಹರಣೆಗಳನ್ನು ಕೊಡಬೇಕು. ಅನ್ವರ್ಥನಾಮ, ಅವರು ಯಾವ ವೃತ್ತಿ ಮಾಡ್ತಾ ಇದ್ದಾರೆ, ಅವ್ರ ಗುಣ ಏನು, ಅವ್ರ ರೂಪ ಏನು, ಅವರ ಸ್ವಭಾವವನ್ನು ಗಮನಿಸ್ಬಿಟ್ಟು ನಾವು ಇಟ್ಟಂತಹ ಹೆಸರುಗಳಿಗೆ ಅನ್ವರ್ಥನಾಮ ಅಂತ ಹೇಳ್ತೀವಿ ಮಕ್ಕಳೇ. ನೋಡಿ, ಅನ್ವರ್ಥನಾಮಕ್ಕೆ ಉದಾಹರಣೆಗಳು ವ್ಯಾಪಾರಿ, ರೋಗಿ, ಶಿಕ್ಷಕ, ವೈದ್ಯ. ನಂತರ ರೂಢನಾಮ. ರೂಢನಾಮ ಅಂದರೆ ರೂಢಿಯಿಂದ ಬಂದ ಸಾಮಾನ್ಯ ವಾಚಕಗಳನ್ನು ರೂಢನಾಮ ಅಂತ ಹೇಳ್ತೀವಿ. ನೋಡಿ, ನದಿ, ಪರ್ವತ, ಮನುಷ್ಯ, ದೇಶ, ಹುಡುಗಿ. ನಂತರ ಅಂಕಿತನಾಮ. ಅಂಕಿತನಾಮ ಅಂದರೆ ವ್ಯವಹಾರದ ಉಪಯೋಗಕ್ಕಾಗಿ ಇಟ್ಕೊಂಡಂತಹ ಹೆಸರುಗಳನ್ನು ಅಂಕಿತನಾಮ ಅಂತ ಹೇಳ್ತೀವಿ. ಉದಾಹರಣೆ ಬ್ರಹ್ಮಪುತ್ರ, ರಾಗಿಣಿ, ಸ್ನೇಹ, ಬೆಂಗಳೂರು ಇತ್ಯಾದಿ ಮಕ್ಕಳೇ. ಮಕ್ಕಳೇ, ಈ ಗದ್ಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.